ನಮ್ಮ ದುಡ್ಡನ್ನು ಏನ್ ಮಾಡಿದ್ರು ಅಂತ ಕೇಳಿದ್ರೆ ನೋಡಿ ನಿಮ್ಗೆ ಒಂದು ಅಪರೂಪದ ಚಿತ್ರ ತೋರಿಸ್ತೀನಿ ಇದು ಹತ್ರ ಕಲಬುರಗಿ ಖರ್ಗೆ ನಿರ್ಮಾಣಗೊಂಡಿದ್ದು ಈ ಎಸ್ ಐ ಹಾಸ್ಪಿಟಲ್ ನ ಡ್ರೋನ್ ಕ್ಯಾಮೆರಾ ಹಿಡ್ಕೊಂಡು ನೀವು ಮೇಲಿಂದ ನೋಡಿದ್ರೆ ಈ ಚಿತ್ರ ಕಾಣತ್ ಏನಿದೆ ಗೊತ್ತಾದ್ರಲ್ಲಿ ತಾಯಂದ್ರೆ ಗೊತ್ತಾಗ್ತಿದೆಯಮ್ಮ ಏನ್ ಕಾಣುತ್ತಿದೆ ಅಂತ ಮೊದಲನೇ ಅಕ್ಷರ ಕ ಎರಡನೇ ಅಕ್ಷರ ಗೆ ಆಮೇಲೆ ಅರ್ಧಾಕ್ಷರ ಖರ್ಗೆ ಅವ್ರು ಕಟ್ಟಿರೋ ಬಿಲ್ಡಿಂಗ್ ಮೇಲಿಂದ ನೋಡಿದ್ರೆ ಕರಗೆ ಅಂತ ಕಾಣಬೇಕು ಅಂತ ಜೀವ ಇರೋವರೆಗೂ ಆ ಕಟ್ಟಡ ಇರುವವರೆಗೂ ತಮ್ಮ ಹೆಸರು ಉಳಿಬೇಕು ಅಂತ ಸ್ವಂತ ದುಡ್ಡಲ್ಲ ಪಾರ್ಟಿಯ ದುಡ್ಡಲ್ಲ ನಾನು ಮತ್ತು ನೀವು ಕಟ್ಟಿರೋ ತೆರಿಗೆ ದುಡ್ಡಲ್ಲಿ ತಮ್ಮ ಹೆಸರನ್ನು ಶಾಶ್ವತಗೊಳಿಸ್ಕೊಳ್ಳುವಂತಹ ಯೋಗ್ಯರಿದ್ದಾರೆ ಏನ್ ದುರಂತ ಇದು ನಾವು ಯಾವತ್ತೂ ಪ್ರಶ್ನೆ ಮಾಡ್ಲಿಲ್ಲ ಬೆಂಗಳೂರಿಗರಿಗೆ ಹೇಳಿದ್ರೆ ದೊಡ್ಡ ವಿಷಯ ಅನ್ಸಲ್ಲ ಕಲಬುರಗಿ ನಿಮ್ಗೆ ಬಹಳ ಹತ್ರ ಈ ಕಾರಣಕ್ಕೆ ನಿಮ್ ಜೊತೆ ಹಂಚಿಕೊಳ್ತಾ ಇದ್ದೀನಿ ಖರ್ಗೆ ಅಂತ ಕಾಣೋ ತರ ಮಾಡ್ಕೊಂಡಿದ್ದಾರೆ ನರೇಂದ್ರ ಮೋದಿ ಯಾವತ್ತಾದ್ರೂ ತನ್ನ ಹೆಸರನ್ನು ಉಳಿಸಿದ್ದಾರೆ ಈ ದೇಶದಲ್ಲಿ ಒಂದು ಸ್ಟೇಡಿಯಂಗೆ ನರೇಂದ್ರ ಮೋದಿ ಹೆಸರಿಟ್ರು ಎಲ್ಲಿ ಗುಜರಾತ್ನಲ್ಲಿ ಅವರು ಹನ್ನೆರಡು ವರ್ಷಗಳ ಕಾಲ ಸಿಎಂ ಆಗಿದ್ರು ಪ್ರಧಾನಿ ಆಗಿದ್ದಾರೆ ಒಂದು ಸ್ಟೇಡಿಯಂಗೆ ನರೇಂದ್ರ ಮೋದಿ ಸ್ಟೇಡಿಯಂ ಅಂತ ಹೆಸರಿಟ್ರು ಅದು ಜಗತ್ತಿನ ಅತ್ಯುತ್ಕೃಷ್ಟವಾದ ಸ್ಟೇಡಿಯಂ ಗಳಲ್ಲೊಂದು ಏನ್ ಕಾಂಗ್ರೆಸ್ಗರು ಇವತ್ತು ಬಂಬಡ ಬಜಾಯಿಸ್ತಾರೆ ಆ ಸ್ಟೇಡಿಯಂಗೆ ಹೆಸರಿಟ್ರು ಅಲ್ಲ ಪುಣ್ಯಾತ್ಮ ನಿನ್ನ ಹೆಸರಲ್ಲಿ ಒಂದು ಹಾಸ್ಪಿಟಲ್ನ ಕಟ್ಟಿದ್ಯಾಲಪ್ಪ ನಾಚಿಕೆ ಆಗೋದ್ ಬಿಡ್ಬೇನ್ ರೀ ಇವ್ರಿಗೆ ಯಾರಾದ್ರೂ ಇಲ್ಲಿ ಇದ್ರೆ ನೀವು ನಿಮ್ಮ ರಾಜ್ಯದ ಎಲೆಕ್ಷನ್ ಏನ್ ಮಾಡಿದ್ರು ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಆದರೆ ಕೇಂದ್ರದ ಎಲೆಕ್ಷನ್ ಬಂದಾಗ ಮಾತ್ರ ರಾಷ್ಟ್ರವನ್ನ ಮುಂದಿಟ್ಕೊಂಡು ಮಾತನಾಡಿ ನಿಮ್ಮ ಬಂದರೆ ಲೀಡರ್ಗಳು ಎದುರಿಗೆ ಬಂದ್ರೆ ಈ ಫೋಟೋ ಇಟ್ಟು ಕೇಳಿ ಈ ಫೋಟೋ ನನ್ನ ಹತ್ರ ಹುಡುಕಬೇಕು ಅಂತಿಲ್ಲ ನಿಮ್ದು ಗೂಗಲ್ ಮ್ಯಾಪ್ ತೆಗೆದು ಆ ಗೂಗಲ್ ಮ್ಯಾಪ್ ಅಲ್ಲಿ ಕಲಬುರಗಿ ಅಂತ ದೊಡ್ಡ ಮಾಡಿ ತೋರಿಸಿ ಕರ್ಗೆ ಅಂತ ಅಲ್ಲೇ ಕಾಣುತ್ತೆ ನನ್ನ ಹತ್ರ ಫೋಟೋ ಏನು ಕೇಳಬೇಕು ಅಂತಿಲ್ಲ ಕೇಳಿ ಅವ್ರಿಗೆ ಯಾರಪ್ಪನ್ ದುಡ್ಡು ಅಂತ ಮಾಡಿದ್ಯಪ್ಪ ಇನ್ಫೋಸಿಸ್ ಕಂಪನಿಯ ಓನರ್ ನಾರಾಯಣ ಮೂರ್ತಿಗಳು ಇನ್ಫೋಸಿಸ್ ನ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ನಾರಾಯಣ ಮೂರ್ತಿ ಅಂತ ಕಟ್ಟಿಸ್ಕೊಂಡ್ರೆ ಬೇಜಾರಿಲ್ಲ ರೀ ಸ್ವಂತ ದುಡ್ಡು ಸ್ವಂತದಲ್ಲ ನಮ್ ದುಡ್ಡಲ್ಲಿ ಕಟ್ಟಿರೋದು ಅಂತ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ